Hello friends, welcome back to the Roopa designs. Friends, ಇವತ್ತು ನಾನು ಲೈನಿಂಗ್ ಬ್ಲೌಸ್ನ ಯಾವ ರೀತಿ ಹಾಕ್ಕೊಳ್ಳೋದು, ಕಟ್ ಮಾಡೋದಕ್ಕಿಂತ ಮುಂಚೆ ಯಾವ ರೀತಿ ಹಾಕ್ಕೊಳ್ಳೋದು ತೋರಿಸ್ಕೊಡಿ ಅಂತ ಕೇಳ್ತಾ ಇದ್ರಲ್ಲ, ಈಗ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ನಾವು ಬ್ಲೌಸ್ನ ಅಳತೆ ಮಾಡ್ಕೋಬೇಕು. ಎಷ್ಟು ಉದ್ದ ಇರುತ್ತೆ, ಎಷ್ಟು ಅಗಲ ಇರುತ್ತೆ ಅಂತ ಎಲ್ಲ ಪೂರ್ತಿ ಅಳತೆ ಮಾಡಿ ಇಟ್ಕೊಂಡಿರ್ತೀನಿ. ನೋಡಿ, ಇದು ಸ್ಯಾರಿ ಬ್ಲೌಸ್. ಇದು ಇದು ನಾನು ಬಾರ್ಡರ್ನ ಮಾತ್ರ, ಎರಡು ಕಡೆ ಬಾರ್ಡರ್ನ ಮಾತ್ರ ತಗೊಂಡು ಪೂರ್ತಿ ನಾನು ಬ್ಲೌಸ್ ಬ್ಯಾಕ್ ಸೈಡಿಗೆ ಹಾಕ್ತಾ ಇಲ್ಲ, ಎರಡು ಕಡೆ ಸ್ಲೀವ್ಸಿಗೆ ತಗೊಂಡು ಕಟ್ ಮಾಡಿಬಿಟ್ಟು ಡಿಸೈನ್ ಮಾಡ್ತಾ ಇದ್ದೀನಿ. ಹೊಸ ಡಿಸೈನ್ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಲೈನಿಂಗ್ ಬಟ್ಟೆನ ನೋಡಿ ಈ ಥರ ಇರುತ್ತಲ್ಲ, ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಮಾಡಿಕೊಂಡು ಯಾವುದಾದ್ರೂ ಒಂದು ಸೈಡಲ್ಲಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಅಗಲ ಎಷ್ಟು ಬೇಕಾಗುತ್ತೆ ಎರಡು ಇಂಚ್ ಎಕ್ಸ್ಟ್ರಾ ನೋಡಿಕೊಂಡು ಈ ಥರ ಫೋಲ್ಡಿಂಗ್ಸ್ನ ಹಾಕ್ಕೊಳ್ಬೇಕು. ನೀವು ಬಿಗಿನರ್ಸ್ ಆಗಿದ್ದರೆ ಈ ಥರ ಮಾಡ್ಕೊಳ್ಳಿ, ಬೇಗ ಆಗುತ್ತೆ ಕಟ್ಟಿಂಗು, ಆಮೇಲೆ ಈಸಿ ಆಗುತ್ತೆ. ಈ ಥರ ಒಂದು ಫ್ರಂಟಿಗೆ ಒಂದು ಬ್ಯಾಕ್ ಸೈಡ್ಗೆ, ಎರಡು ಒಂದೇ ಸಾರಿ ನಾನೀಗ ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ ಇದು, ಬಿಗಿನರ್ಸ್ಗೋಸ್ಕರ ತುಂಬ ಈಸಿ ಆಗುತ್ತೆ. ಆಮೇಲೆ ಪ್ರತಿ ಸಾರಿ ನೀವು ಅಳತೆ ಮಾಡೋದೇ ಬೇಡ, ಹೆಚ್ಚು ಕಮ್ಮಿನೂ ಆಗೋದಿಲ್ಲ, ಕರೆಕ್ಟಾಗಿ ಬಂದ್ಬಿಡುತ್ತೆ. ಉದ್ದ ಮತ್ತು ಅಗಲ ಕರೆಕ್ಟಾಗಿ ನೋಡ್ಕೊಂಡಿರ್ಬೇಕು, ಅಳತೆ ಮಾಡ್ಕೋಬೇಕು. ನೋಡಿ, ಈಗ ಬ್ಲೌಸು ಅಳತೆನ ತಗೊಳ್ತಾ ಇದ್ದೀನಿ. ಈಗ ಶೋಲ್ಡರಿಂದ ಅಳತೆ ತಗೋಬೇಕು. ಯಾವುದೇ ಬ್ಲೌಸ್ ಆದರೂ ಈ ಥರ ಅಳತೆ ತಗೊಳ್ಳಿ. ಹದಿನಾಲ್ಕೂವರೆ ಇದೆ, ಫೋರ್ಟೀನ್ ಆ್ಯಂಡ್ ಹಾಫ್ ಇಂಚ್ ಇದೆ. ಈಗ ಇದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ ತಗೊಳ್ತಾ ಇದ್ದೀನಿ. ಇದು ಫ್ರಂಟ್ ಪೋರ್ಷನ್ಗೆ ಎರಡು ಇಂಚ್ ಎಕ್ಸ್ಟ್ರಾ ತಗೊಂಡು ಫಸ್ಟು ನಾನು ಫ್ರಂಟ್ ಪೋರ್ಷನ್ನ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಮುಂಭಾಗಕ್ಕೆ ಇಲ್ಲಿ ಶೋಲ್ಡರ್ ಬರುತ್ತೆ, ಇಲ್ಲಿ ಒಂದು ಲೈನ್ ಹಾಕೊಳ್ಬೇಕು. ಈ ಥರ ಲೈನ್ ಹಾಕೊಂಡಾದ್ಮೇಲೆ ನೋಡಿ, ಇಲ್ಲಿ ಇದು ಫ್ರಂಟಿಂದು. ಈಗ ಈ ಲೈನಿಗೆ ಕರೆಕ್ಟಾಗಿ ಫೋಲ್ಡಿಂಗ್ಸ್ನ ಮಾಡ್ಕೋಬೇಕು. ಒಂದು ಫ್ರಂಟು ಮತ್ತು ಇನ್ನೊಂದು ಬ್ಯಾಕ್. ಈ ಥರ ಹಾಕ್ಕೊಂಡಿದ್ದಾದ್ಮೇಲೆ ಈಗ ಶೋಲ್ಡರು ಮತ್ತು ಸುತ್ತಳತೆ ಎಲ್ಲದನ್ನು ಮಾರ್ಕ್ ಹಾಕೊಳ್ಳೋಣ. ಈಗ ಹೆಚ್ಚಿಗೆ ಇರುತ್ತಲ್ಲ ಬ್ಲೌಸ್ ಬ್ಯಾಕ್ ಸೈಡಲ್ಲಿ, ಈಗ ಅಳ್ ಅದನ್ನು ಅಳತೆ ಮಾಡಿಕೊಂಡು ಎಷ್ಟು ಎಕ್ಸ್ಟ್ರಾ ಇರುತ್ತೆ ಅದನ್ನು ಕಟ್ ಮಾಡಿ ತೆಗಿಬೇಕು. ಈಗ ನಮಗೆ ರೆಡಿ ಹದಿನಾಲ್ಕೂವರೆ ಬೇಕು. ಒಂದು ಇಂಚು ಎಕ್ಸ್ಟ್ರಾ ತಗೊಂಡು ಹದಿನೈದುವರೆಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಶೋಲ್ಡರ್ ಹತ್ರ ಅರ್ಧ ಇಂಚು ಹೋಗುತ್ತೆ, ಬ್ಲೌಸ್ ಬ್ಯಾ ಕೆಳಗಡೆ ಮತ್ತು ಅರ್ಧ ಇಂಚು ಸ್ಟಿಚ್ ಮಾಡಿದಾಗ ಹೋಗುತ್ತೆ. ಅವಾಗ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಕರೆಕ್ಟ್ ಆಗುತ್ತೆ. ಅರ್ಧ ಅರ್ಧ ಇಂಚು ಹೋಗಿಬಿಟ್ಟು ಹದಿನಾಲ್ಕೂವರೆಗೆ ರೆಡಿ ಆಗುತ್ತೆ. ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದು ಎಕ್ಸ್ಟ್ರಾ ಇದು, ಇದನ್ನು ತೆಗಿತಾ ಇದ್ದೀನಿ ಕಟ್ ಮಾಡಿಕೊಂಡು. ಈ ಥರ ನೀವು ರೆಡಿ ಮಾಡ್ಕೋಬೇಕು ಫಸ್ಟು. ಇದು ಬ್ಲೌಸ್ ಬ್ಯಾಕ್ ಸೈಡಿಂದ ಕೆಳಗಡೆದು ಮೇಲ್ಗಡೆದು ಫ್ರಂಟಿಗೆ ಬರುತ್ತೆ. ಈಗ ಶೋಲ್ಡರು ಮತ್ತು ಸುತ್ತಳತೆನ ಮಾರ್ಕ್ ಹಾಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ.
ಸುತ್ತಳತೆ ಮತ್ತು ಶೋಲ್ಡರು ನೋಡಿ, ಅಳತೆ ಪ್ರಕಾರ ಬರುತ್ತೆ ಇದು. ಶೋಲ್ಡರು ಐದೂವರೆ ತೊಗೊಳ್ತಾ ಇದ್ದೀನಿ, ನೀವು ಐದು ಮುಕ್ಕಾಲು ತೊಗೋಬೋದು, ಐದೂವರೆನೇ ಸಾಕು. ನೆಕ್ಸ್ಟ್ ಈಗ ನಾನು ನೆಕ್ಕು ಆಗಲ್ಲ, ನೆಕ್ ಬಿಡ್ತು ಎರಡೂವರೆ ತೊಗೊಳ್ತಾ ಇದ್ದೀನಿ. ಎರಡೂವರೆ ಎರಡು ಕಾಲು ತೊಗೋಬೋದು, ನಾನು ಎರಡು ಕಾಲು ತೊಗೊಳ್ತಾ ಇದ್ದೀನಿ. ಭುಜ ಜಾರೋದಿಲ್ಲ ಈ ಥರ ತಗೊಳ್ಳೋದ್ರಿಂದ. ಹಾಗೆ ನೆಕ್ ಡೀಪು, ಮುಂಭಾಗದ್ದು ನೆಕ್ಕು ಡೀಪು ಆರೂವರೆ ತೊಗೊಳ್ತಾ ಇದ್ದೀನಿ. ಸೆವೆನ್ ಇಂಚು ಇಟ್ಕೋಬೋದು, ಆರೂವರೆ ಸಾಕು, ಕರೆಕ್ಟ್ ಆಗುತ್ತೆ. ಇಲ್ಲಾಂದರೆ ಫುಲ್ಲು ಮುಂದಕ್ಕೆ ಜಾಸ್ತಿ ತೊಗೊಂಡ್ರೆ ಏನಾಗುತ್ತೆ, ಕೆಲವರಿಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೇಳ್ತಿರ್ತೀರಲ್ಲ, ಆವಾಗ ಅಂಥವರು ಆರೂವರೆಗೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ನೀಟಾಗಿ ಕುತ್ಕೊಳ್ಳುತ್ತೆ, ಫಿಟ್ಟಿಂಗ್ ನೀಟಾಗಿ ಬರುತ್ತೆ. ಈಗ ಇಲ್ಲಿ ಸಿಕ್ಸ್ ಇಂಚ್ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ, ಆರ್ಮೋಲ್ನ ಸಿಕ್ಸ್ ಇಂಚ್ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಆರೂವರೆ ತೊಗೋಬೋದು, ಆರೂವರೆ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ನೀಟಾಗಿ ಬರುತ್ತೆ. ನಾನಿಲ್ಲಿ ಆರು ಇಂಚು ತೊಗೊಳ್ತಾ ಇದ್ದೀನಿ, ಐದೂವರೆ ಬೇಕಂದರೆ ತೊಗೋಬೋದು, ಅಲ್ಲಿ ಹೆಚ್ಚು ಕಮ್ಮಿ ಏನೂ ಆಗಲ್ಲ. ಐದೂವರೆ ತೊಗೊಂಡ್ರೆ ಇನ್ನೂ ನೀಟಾಗಿ ಇನ್ನೂ ಚೆನ್ನಾಗಿ ಬರುತ್ತೆ. ಅಂದರೆ ಕಂಕಳ ಹತ್ರ ಫುಲ್ ಟೈಟ್ ಆದಂಗೆ ಆಗುತ್ತೆ ಅಷ್ಟೇ, ಕರೆಕ್ಟಾಗಿ ರಿಂಕಲ್ಸ್ ಇಲ್ದಂಗೆ ಬಂದ್ಬಿಡುತ್ತೆ. ನೋಡಿ, ಇಲ್ಲಿ ಮಧ್ಯಕ್ಕೆ ಒಂದು ಈ ಥರ ಫೋಲ್ಡ್ ಮಾಡಿಕೊಂಡು ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಈಗ ಬ್ಲೌಸು ಸುತ್ತಳತೆ ಅಳತೆ ಮಾಡಿಕೊಂಡು ಮಾರ್ಕ್ ಹಾಕ್ಕೊಳ್ಳೋಣ. ಈ ಉಕ್ಸ್ ಪಟ್ಟಿ ಕಡೆಯಿಂದನಾದರೂ ತೊಗೋಬೋದು, ಯಾವ ಕಡೆಯಿಂದನಾದರೂ ಅಳತೆ ಮಾಡಿಕೊಂಡ್ರು ನಮಗೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ನೋಡಿ, ಇಲ್ಲಿ ಮಾರ್ಜಿನ್ ಬಿಟ್ಟು ನಾನು ಒಂಬತ್ತು ಮುಕ್ಕಾಲು ಇಂಚಿದೆ, ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ನಾನು ಅಲ್ಲಿ ಸ್ಟಿಚ್ ಮಾಡ್ತೀನಲ್ಲ ಅದು ಎಕ್ಸ್ಟ್ರಾ ಹೋಗುತ್ತೆ. ಇದು ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್. ಇದು ಇದು ಹತ್ತು ಇಂಚಿಗೆ ಒಂದು ಪಾಯಿಂಟು, ನೆಕ್ಸ್ಟು ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್ನು, ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಹತ್ತು ಇಂಚು ಒಂಬತ್ತು ಮುಕ್ಕಾಲಿತ್ತು ರೆಡಿ, ಅದೇ ರೆಡಿ ಆಗುತ್ತೆ. ಅದನ್ನು ನಾನು ಅಲ್ಲಿ ಸ್ಟಿಚ್ ಮಾಡಿದಾಗ ರೆಡಿ ಸರಿ ಹೋಗುತ್ತೆ. ಈಗ ನೋಡಿ, ಈ ಥರ ಈ ಮೂರು ಪಾಯಿಂಟನ್ನು ಜಾಯಿಂಟ್ ಮಾಡ್ಕೋಬೇಕು. ಜಾಸ್ತಿ ನಾವು ಇದು ಮಾಡಬಾರ್ದು, ಲೂಸ್ ಬಿಟ್ಕೋಬಾರ್ದು. ಇಲ್ಲಿ ಕರೆಕ್ಟಾಗಿ ನಾವು ಒಂದೂವರೆಗೆ ಪಾಯಿಂಟ್ ಹಾಕ್ಕೊಂಡು ಮಾರ್ಕ್ ಹಾಕ್ಕೊಳ್ಬೇಕು. ಬ್ಲೌಸ್ ಬ್ಯಾಕ್ ಸೈಡಿಗೆ ಮುಂಭಾಗಕ್ಕೆ ಮುಕ್ಕಾಲು ಇಂಚು, ಈ ಮೂಲೆಯಿಂದ ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ನಿಮಗೆ ಯಾವುದೇ ಥರ ರಿಂಕಲ್ಸ್ ಆಗಲಿ, ಆಮೇಲೆ ಉಬ್ಬಿದಂಗಾಗಲಿ ಯಾವುದೇ ಥರ ಆಗೋದಿಲ್ಲ, ಇದೇ ಕರೆಕ್ಟಾಗಿ ಬಂದುಬಿಡುತ್ತೆ. ಆಮೇಲೆ ನೀವು ಅಕಸ್ಮಾತ್ ಸುತ್ತಳತೆಯಲ್ಲಿ ನೀವು ಲೂಸ್ ಬಿಟ್ಕೊಂಡಿದ್ರೆ ಮಾತ್ರ ಅಲ್ಲಿ ರಿಂಕಲ್ಸ್ ಬರುತ್ತೆ. ಕರೆಕ್ಟಾಗಿ ಫಿಟ್ಟಿಂಗ್ ಮಾಡ್ಕೋಬೇಕು. ನೀವು ಸ್ಟಿಚ್ಚು ಸೈಡಲ್ಲಿ ಫಿಟ್ಟಿಂಗ್ ಮಾಡ್ಕೊಳ್ತೀರಲ್ಲ, ಅವಾಗ ಅದು ಕರೆಕ್ಟಾಗಿದ್ದರೆ ಯಾವುದೇ ಥರ ರಿಂಕಲ್ಸ್ ಬರೋದಿಲ್ಲ. ನೋಡಿ, ಇಲ್ಲಿ ಶೋಲ್ಡರಿಂದ ಈ ಟಕ್ಸ್ ಡಾಟ್ ಈ ಥರ ಇರಬೇಕು. ಯಾವುದೇ ಬ್ಲೌಸು ಎಷ್ಟುದ್ದ ಇರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಪಾಯಿಂಟ್ ಹಾಕ್ಕೊಳ್ಬೇಕು. ಅವಾಗ ಕರೆಕ್ಟಾಗಿ ಬರುತ್ತೆ, ಫ್ರಂಟ್ ಪೋರ್ಷನು ಏರ್ದಂಗಾಗಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಿ ಕ್ರಾಸ್ ಬೆಲ್ಟಿಗೆ ಮೂರುವರೆ ಈ ಕಡೆ ತೊಗೊಳ್ತಾ ಇದ್ದೀನಿ, ಇನ್ನೊಂದು ಸೈಡಲ್ಲಿ ಮೂರು ಇಂಚು. ಈ ಕ್ರಾಸ್ ಬೆಲ್ಟ್ ಇಲ್ಲಿ ನಿಮಗೆ ನೋಡೋದಕ್ಕೆ ಚಿಕ್ಕದಾಗ್ಬೋದು, ಬಟ್ ನಾನು ಬೇರೆ ಕಡೆ ಕಟ್ ಮಾಡ್ಕೊಳ್ತೀನಿ. ಇದು ಕಟ್ ಮಾಡಿ ತೆಗಿತೀನಿ. ಇದು ಬೇಡ ಕ್ರಾಸ್ ಬೆಲ್ಟು, ಇದು ಜಸ್ಟ್ ನನಗೆ ಫ್ರಂಟ್ ಪೋರ್ಷನ್ ಮಾರ್ಕ್ ಹಾಕ್ಕೊಳ್ಳೋದಕ್ಕೆ ಅಳತೆ ತೊಗೊಳ್ತಾ ಇದ್ದೀನಿ. ಈ ಥರ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಇಲ್ಲಿದ್ದ ನೀವು ಬೇಕಂದರೆ ಇಲ್ಲೇ ಇನ್ನೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಇದ್ರೆ ಕ್ರಾಸ್ ಬೆಲ್ಟ್ನ ನೀವು ಕಟ್ ಮಾಡಿ ರೆಡಿ ಮಾಡ್ಕೋಬೋದು, ಆ ಥರನೂ ಮಾಡ್ಬೋದು. ನೋಡಿ, ಎರಡೂವರೆಗೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ನಾಲ್ಕು ಇಂಚು ಈ ಅಳತೆಗೆ ನಾಲ್ಕು ಇಂಚು ಉಕ್ಸ್ಪಟ್ಟಿ ಕಡೆಯಿಂದ ಮಾರ್ಕ್ ಹಾಕ್ಕೊಂಡಿದ್ದೆ. ಹಾಗೆ ಒಂದು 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 ಇಂಚು ಒಂದು ಕಡ್ಡಿ ತೊಗೊಳ್ತಾ ಇದ್ದೀನಿ ಅಷ್ಟೇ, ಜಾಸ್ತಿ ತೊಗೊಳ್ತಾ ಇಲ್ಲ. ಜಾಸ್ತಿ ತೊಗೊಂಡ್ರೆ ಸ್ವಲ್ಪ ಲೂಸ್ ಬಂದಂಗೆ ಆಗುತ್ತೆ. ಕರೆಕ್ಟಾಗಿ ಅವ್ರದ್ದು ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟೇ ತೊಗೊಳ್ಳಿ. ನೆಕ್ಸ್ಟ್ ಇಲ್ಲಿ ಮೂರುವರೆ ತೊಗೊಂಡಿದ್ದೀನಿ ಆರ್ಮೋಲ್ ಹತ್ರ. ನೆಕ್ಸ್ಟು ಸೈಡಲ್ಲಿ ಈ ಥರ ಕ್ರಾಸಾಗಿ ತೊಗೊಳ್ಳಿ, ಇನ್ನು ಚೆನ್ನಾಗಿ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಎರಡೂವರೆ ಇಂಚಿನಷ್ಟು ಉದ್ದ, ಎರಡು ಇಂಚಾಗಿದೆ, ಇನ್ನೊಂದು ಅರ್ಧ ಇಂಚು ಮುಂದಕ್ಕೆ ಸ್ಟಿಚ್ ಮಾಡಿದಾಗ ಬರುತ್ತೆ. ಇದು ಎಲ್ಲ ಪಾಯಿಂಟ್ಗಳು ಎರಡೆರಡು ಇಂಚು ಇರಬೇಕು. ನೀವು ಒಂದೂವರೆ ಇಂಚಿನಾದರೂ ಮಾಡ್ಕೋಬೋದು ಡಿಫ್ರೆನ್ಸು, ಬಟ್ ಜಾಸ್ತಿ ಫುಲ್ ಹತ್ರ ಹತ್ರ ಬರಬಾರ್ದು, ಅಷ್ಟು ನೀಟಾಗಿ ಚೆನ್ನಾಗಿ ಬರಲ್ಲ. ಎರಡೆರಡು ಇಂಚು ಡಿಫ್ರೆನ್ಸ್ ಇದ್ದರೆ ಸಾಕಾಗುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಶೋಲ್ಡರ್ ಹತ್ರ ಬೇಕಂದರೆ ಪೂರ್ತಿ ಸಪ್ರೇಟ್ ಮಾಡಿಕೊಂಡು ಕ ಸ್ಟಿಚ್ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೇನೂ ಬಿಟ್ಕೊಂಡು ಬೇಕಂದರೆ ಸ್ಟಿಚ್ ಮಾಡ್ಕೋಬೋದು. ಬ್ಲೌಸ್ ಬ್ಯಾಕ್ ಸೈಡಲ್ಲೂ ಮತ್ತು ಫ್ರಂಟಿದ್ದು ಒಂದೇ ಸಾರಿ ಯಾವ ರೀತಿ ನಾವು ಶೋಲ್ಡರ್ನ ಸಪ್ರೇಟ್ ಮಾಡ್ದಂಗೆ ಯಾವ ರೀತಿ ಸ್ಟಿಚ್ ಮಾಡೋದು ಹೇಗೆ ಅಂತ ತೋ ಬೇಕು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ, ತೋರಿಸ್ಕೊಡ್ತೀನಿ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತಂದು. ಇದನ್ನು ನಾನು ಸಪ್ರೇಟ್ ಮಾಡ್ಕೊಳ್ತೀನಿ, ಏಕೆಂದರೆ ನಾನು ಸಿಂಪಲಾಗಿ ಡಿಸೈನ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಫ್ರಂಟು ಮತ್ತು ಬ್ಯಾಕ್ ಸೈಡಿಂದ ಬಟ್ಟೆ ಸಪ್ರೇಟ್ ಮಾಡ್ಕೊಳ್ತೀನಿ. ಈಗ ಆರ್ಮೋಲಿನ ಫಸ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸಪ್ರೇಟ್ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ಈಗ ಬ್ಲೌಸ್ ಬ್ಯಾಕ್ ಸೈಡಿಗೆ ನಾನು ಎಷ್ಟು ಡೀಪ್ ತಗೊಳ್ತಾ ಇದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಫಸ್ಟು ನೋಡಿ, ಇಲ್ಲಿ ಸುತ್ತಳತೆ ಹತ್ತು ಇಂಚಿಗೆ ಒಂದು ಪಾಯಿಂಟ್ ಹಾಕೊಂಡಿದ್ನಲ್ಲ, ಇದು ಮಾರ್ಜಿನು ನಿಮಗೆ ಗೊತ್ತಾಗಲಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬ್ಲೌಸ್ ಬ್ಯಾಕ್ ಸೈಡಿಗೂ ಇದೇ ಪಾಯಿಂಟ್ನೇ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಏನು ಚೇಂಜಸ್ ಏನು ಮಾಡ್ಕೊಳ್ತಾ ಇಲ್ಲ. ಈ ಥರ ಲೈನ್ಸ್ ಹಾಕ್ಕೊಳ್ಳಿ ಫಸ್ಟು. ನೋಡಿ, ನಿಮ್ಗೆ ಗೊತ್ತಾಗಲಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಲೈನ್ಸ್ ಹಾಕ್ಕೊಂಡಿದ್ದಾದಮೇಲೆ ನಮಗೆ ಇದು ಎಕ್ಸ್ಟ್ರಾ ಇರುತ್ತಲ್ಲ, ಇದು ಫ್ರಂಟಿಗೆ ನಮಗೆ ಬೇಕು, ಇದು ಸೈಡಲ್ಲಿ, ಬ್ಯಾಕ್ ಸೈಡಿಗೆ ಏನು ಬೇಕಾಗಿಲ್ಲ. ಹಾಗಾಗಿ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಎಕ್ಸ್ಟ್ರಾ ಇರೋದನ್ನು ತೆಗಿತಾ ಇದ್ದೀನಿ ಅಷ್ಟೇ. ಎಕ್ಸ್ಟ್ರಾ ಎರಡು ಮಾರ್ಜಿನ್ ಮಾರ್ಜಿನ್ ಎರಡು ಇಂಚು ಉಳಿಸ್ಬಿಟ್ಟು ತೆಗಿತಾ ಇದ್ದೀನಿ. ಈಗ ಫ್ರಂಟಿಗೆ ಇದೊಂದು ಅರ್ಧ ಇಂಚಿನಷ್ಟು ಎಕ್ಸ್ಟ್ರಾ ಇದೆ. ಇದನ್ನು ನಾನು ನೋಡಿ ಒಂದು ಮುಕ್ಕಾಲು ಇಂಚಿನಷ್ಟು ಇದೆ ಇದೆ ಇದನ್ನು ಮಾರ್ಕ್ ಹಾಕಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಅರ್ಧ ಇಂಚು, ಕೆಳಗಡೆ ಒಂದು ಮುಕ್ಕಾಲು ಇಂಚಿದೆ ಅಷ್ಟೇ. ಇದನ್ನು ತೆಗಿತಾ ಇದ್ದೀನಿ. ಏಕೆಂದರೆ ಅದು ಮೇಲ್ಗಡೆ ಯಾಕೆ ಅರ್ಧ ಇಂಚು ಅಂದರೆ ನಾವು ಸ್ಟಿಚ್ ಮಾಡ್ತೀವಲ್ಲ ಆರ್ಮೋಲ್ ಹತ್ರ, ಅದು ಅಲ್ಲಿ ಕರೆಕ್ಟಾಗಿ ಬಂದ್ಬಿಡುತ್ತೆ. ನಾವು ಏನೀಗ ಪಾಯಿಂಟ್ ಹಾಕ್ತಾ ಇದ್ದೀನಲ್ಲ, ಇದೇ ಪಾಯಿಂಟ್ಗೆ ನಾವು ಸ್ಟಿಚ್ ಮಾಡಬೇಕು. ಕರೆಕ್ಟ್ ಸ್ಟಿಚಿಂಗು ಸಹ ಇದೇ ನೀಟ್ಗೆ ಬರುತ್ತೆ. ಸ್ವಲ್ಪ ಫುಲ್ ಟೈಟ್ ಆದಂಗೆ ಆಗುತ್ತೆ ಅಂದರೆ ಅದನ್ನು ನಾನು ಸ್ಟಿಚ್ ಮಾಡುವಾಗ ತೋರಿಸ್ಕೊಡ್ತೀನಿ. ಅದನ್ನು ಯಾವ ರೀತಿ ನಾವು ಬ್ಲೌಸು ಫಿಟ್ಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫುಲ್ ಟೈಟ್ ಆದಂಗೆ ಆಗುತ್ತೆ ಈ ಥರ ಕರೆಕ್ಟಾಗಿ ಫುಲ್ ಸ್ಟ್ರೈಟಾಗಿ ಲೈನ್ಸ್ ಸ್ಟಿಚ್ ಮಾಡಿಕೊಂಡ್ರೆ ಅಂತಂದರೆ ಅದನ್ನು ಬೇರೆ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು. ಬ್ಲೌಸಲ್ಲಿ ಅಳತೆ ಮಾಡಿಕೊಂಡು ಫೈನಲ್ ಫಿಟ್ಟಿಂಗ್ ಮಾಡ್ಕೊಳ್ಳುವಾಗ ಅಳತೆ ಮಾಡಿಕೊಂಡು ಪಾಯಿಂಟ್ ಹಾಕ್ಕೊಳ್ಬೇಕು. ಅದನ್ನು ತೋರಿಸ್ಕೊಡ್ತೀನಿ ಫಿಟ್ ಮಾಡ್ಕೊಳ್ಳುವಾಗ.
ನೋಡಿ, ಇದನ್ನು ನಾನು ಒಂಬತ್ತುವರೆ ಇಂಚಿಗೆ ನೆಕ್ ಡೀಪು ಇಟ್ಕೊಂಡಿದ್ದೀನಿ. ಹತ್ತುವರೆ ಹನ್ನೊಂದು ಇಂಚು ಎಷ್ಟಾದರೂ ಇಟ್ಕೋಬೋದು ನೀವು. ಡಿಸೈನ್ ಎಷ್ಟು ಡೀಪು ತೊಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದಕ್ಕೆ ನಾನು ಸಿಂಪಲಾಗಿ ನೆಕ್ ಡಿಸೈನ್ ಮಾಡ್ತಾ ಇದ್ದೀನಿ, ಅದನ್ನು ತೋರಿಸ್ಕೊಡ್ತೀನಿ. ಸ್ಲೀವ್ಸಿಂದು ಸಪ್ರೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ತೋರ್ಸೋಕ್ಕಾಗಲ್ಲ. ಅದನ್ನು ಸಹ ನಾನು ನೆಕ್ ಡಿಸೈನ್ ತೋರಿಸ್ತೀನಲ್ಲ, ಅದರಲ್ಲಾದರೂ ತೋರಿಸ್ಕೊಡ್ತೀನಿ. ಇದು ಬ್ಲೌಸ್ ಬ್ಯಾಕ್ ಸೈಡಲ್ಲಿ ಟಕ್ಸ್ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಅರ್ಧ ಅರ್ಧ ಇಂಚು ಎರಡು ಸೈಡಲ್ಲಿ. ಇದು ಉದ್ದ ಒಂದು ನಾಲ್ಕೂವರೆಯಿಂದ ಐದು ಇಂಚಿನಷ್ಟು ಉದ್ದ ಇರಬೇಕು. ಇದು ಸಿಂಪಲ್ ನೆಕ್ ಡಿಸೈನ್ ಮಾಡ್ತಾ ಇದ್ದೀನಿ. ಪ್ಯಾಚ್ ವರ್ಕ್ ಬೇಕಂದ್ರೆ ಮಾಡ್ಬೋದು, ನಿಮ್ಮ ಇಷ್ಟ. ಇಲ್ಲಿ ಮೂರುವರೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಕ್ರಾಸ್ ಬೆಲ್ಟ್ ಬೇಕಲ್ಲ, ಅಲ್ಲಿ ಕಡಿಮೆ ಬಂದಿತ್ತು. ಇದು ಮೂರು ಇಂಚು ಒಂದು ಮಧ್ಯಕ್ಕೆ. ನೆಕ್ಸ್ಟ್ ಈ ಕಡೆ ಈ ಸೈಡಲ್ಲಿ ಮೂರು ಇಂಚು. ಇನ್ನು ನೀವು ಬೇಕಂದರೆ ನಾಲ್ಕು ಇಂಚಿನ ಬೇಕಂದ್ರೆ ಮಾಡ್ಕೋಬೋದು, ಅದು ಸಹ ನೀಟಾಗಿ ಚೆನ್ನಾಗಿ ಬರುತ್ತೆ. ಸಣ್ಣದು ಬೇಕು ಅಂತ ಕೆಲವರು ಸಣ್ಣದು ಮಾಡ್ಕೊಳ್ತಾರೆ ಕ್ರಾಸ್ ಬೆಲ್ಟ್ನ, ಅದನ್ನು ಸಹ ಮಾಡ್ಕೋಬೋದು. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎರಡು ಕಡೆ ಬಾರ್ಡರ್ನ ಫ್ರಂಟ್ ಮೇಲ್ಗಡೆ ಮತ್ತು ಕೆಳಭಾಗದ್ದು ಒಂದೇ ಸೈಜು ಬಾರ್ಡರ್ ಇದ್ದಾಗ ನಾನು ಈ ಥರ ಡಿಸೈನ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಉದ್ದ ನೋಡಿ, ಜಾ ಅಗಲ ಎಷ್ಟು ಬಂದಿರುತ್ತೆ ಸೀರೆ ಅಷ್ಟು ಪನ್ನನ್ನು ಇಟ್ಕೊಂಡಿದ್ದೀನಿ ನಾನು. ಬ್ಲೌಸ್ ಪೀಸಲ್ಲಿ ಎಷ್ಟು ಬಂದಿರುತ್ತೆ ಅಷ್ಟು. ನೋಡಿ, ನಾಲ್ಕು ಲೇಯರ್ ಹದಿನೇಳುವರೆ ಇಂಚಿದೆ ಬ್ಲೌಸ್ ಪೀಸಲ್ಲಿ. ಇದು ಲೈನಿಂಗಲ್ಲಿ ನಮಗೆ ಒಂಬತ್ತುವರೆ ಇಂಚು ಸಾಕಾಗುತ್ತೆ. ಇನ್ನು ಉಳಿದಿದ್ದು ನಾವು ಡಿಸೈನಿಗೋಸ್ಕರ ಇಟ್ಕೊಂಡಿದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಎರಡು ರೆಡಿ ಇಟ್ಕೊಂಡಿದ್ದೀನಿ. ಉದ್ದ ನಾವು ಬ್ಲೌಸು ಫ್ರಂಟು ಮತ್ತು ಬ್ಯಾಕ್ ಸೈಡಿಂದು ಎರಡಕ್ಕೂ ಕಟ್ ಮಾಡಿ ಉಳಿದಿದ್ದು ಎಷ್ಟು ಬರುತ್ತೆ ಅಷ್ಟರಲ್ಲಿ ಡಿಸೈನ್ ಮಾಡ್ತಾ ಇದ್ದೀನಿ. Ready seven and half inch ready ಬರುತ್ತೆ ತೋಳಿನ ಉದ್ದ. ಫ್ರೆಂಡ್ಸ್, ನಿಮಗೆ ಈ ಕಟಿಂಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ.